ವನದಿ ನಿರ್ಜನದಿ ಮೌನದಿ ತಪವನೆಸಗುವನ ನೆನಪಿನಲಿ ಪಿಂತಿನನುಭವವುಳಿಯದೇನು? ಇನಿನೋಟ ಸವಿಯೂಟ ಕಿನಿಸು ಕರುಬುಗಳಾಟ ಕನಲುತಿಹುವಾಳದಲಿ ಮಂಕುತಿಮ್ಮ.
ಈಗ ಒಬ್ಬ ವ್ಯಕ್ತಿ ನಿರಂತರವಾಗಿ ಏನೋ ಒಂದಿಷ್ಟು ಜಂಜಾಟದಲ್ಲಿರ್ತಾನೆ. ಅವನು ಇದೆಲ್ಲ ಸಾಕಪ್ಪ ನನಗೆ ಅಂಥೇಳಿ ಕಾಡಿಗೆ ಓಡ್ ಹೋಗಿ ಅಲ್ಲಿ ತಪಸ್ ಮಾಡ್ತಾ ಕೂತ್ಕೊಳ್ತೀನಿ ಅಂತ ನಿಶ್ಚಯ ಮಾಡ್ದ ಅಂತಲೇ ಇಟ್ಕೊಳ್ಳೋಣ. ಹಾಗೆ ಮಾಡಿದ್ರೂ ಅವನಿಗೆ ಹಳೆ ನೆನಪುಗಳು ಬರ್ದೇ ಇರುತ್ತಾ? ಬಂದೇ ಬರುತ್ತೆ. ಅದು ಏನೇನು ಅವನಿಗೆ ಕಾಡ್ತಾ ಇರುತ್ತೋ, ಏನೇನು ಸಮಸ್ಯೆಗಳಿರುತ್ತೋ, ನೋವುಗಳಿರುತ್ತೋ, ನಲಿವುಗಳಿರುತ್ತೋ, ಎಲ್ಲದೂ ಅವನಿಗೆ ಕಾಡ್ತಾನೆ ಇರುತ್ತೆ. ಅದು ಖುಷಿಯಾಗಿರ್ಬೋದು, ದುಃಖ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ನೆನಪುಗಳೇನು ಮಾಸ್ ಹೋಗಲ್ಲ. ಅದಕ್ಕೆ ಗುಂಡಪ್ಪನವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನನಗನ್ಸಿದ್ದು ಈ ಕಗ್ಗದಿಂದ ನಾವು ಏನು ತಗೊಳ್ಬೇಕು ಅಂತಂದ್ರೆ, ಈಸಬೇಕು, ಇದ್ದು ಜಯಿಸಬೇಕು ಅಂತ. ನಾವು ಕಾಡಿಗೆ ಹೋಗಿ ಎಲ್ಲ ಬಿಟ್ಬಿಡ್ತೀವಿ ಅಂದ್ರೆ ಆಗಲ್ಲ, ನಾಡಿನಲ್ಲೇ ಇದ್ಕೊಂಡು ಸಮಸ್ಯೆಗಳನ್ನ ಎದುರಿಸೋದನ್ನ ಕಲಿಬೇಕು ಅಂತ ಹೇಳ್ತಾ ಇದ್ದಾರೆ. ಏನನ್ಸತ್ತೆ ಚಂದ್ರು?
ಸತ್ಯ.
ನಮಸ್ಕಾರಗಳು.
ನಮಸ್ಕಾರಗಳು.